ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಷಭ ರಾಶಿಯವರಿಗೆ ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಸುವರ್ಣ ಅಧ್ಯಾಯವನ್ನು ಬರೆಯಲು ಸಿದ್ಧವಾಗಿದೆ. ಗ್ರಹಗಳ ಚಲನೆಗಳು ನಿಮಗೆ ತುಂಬ ಅನುಕೂಲಕರವಾಗಿರುತ್ತಿರುವ ಈ ಸಮಯದಲ್ಲಿ ನೀವು ನರಿಯ ಬಾಲದ ಮೇಲೆ ಕಾಲಿಟ್ಟಂತೆ ಎಂಬ ಮಾತನ್ನು ನಿಜವಾಗಿಸಲಿದ್ದೀರಾ. ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಅದೃಷ್ಟವು ನಿಮ್ಮನ್ನು ಹಿಡಿಯುತ್ತದೆ. ಪ್ರತಿಯೊಂದು ಪ್ರಯತ್ನದಲ್ಲೂ ಯಶಸ್ಸು ನಿಮ್ಮದಾಗುತ್ತದೆ. ಈ ತಿಂಗಳು ನಿಮ್ಮ ಜೀವನ ಹೇಗಿರುತ್ತದೆ ಮತ್ತು ಯಾವ ಕ್ಷೇತ್ರದಲ್ಲಿ ಅದ್ಭುತವಾದ ಬದಲಾವಣೆಗಳು ಬರಲಿವೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಈ ನವೆಂಬರ್ ತಿಂಗಳು ಪೂರ್ತಿ ನಿಮ್ಮ ರಾಶಿಚಕ್ರ ಚಿಹ್ನೆಯ ಅಧಿಪತಿ ಶುಕ್ರ ತಮ್ಮದೇ ಆದ ರಾಶಿಚಕ್ರ ಚಿಹ್ನೆಯಲ್ಲಿ ಇರ್ತಾರೆ. ಈ ಒಂದು ಸಂದರ್ಭ ನವೆಂಬರ್ ತಿಂಗಳು ಕಾರ್ತಿಕ ಮಾಸವಾಗಿರೋದ್ರಿಂದ ಕೂಡ ಮಹಾಶಿವನ ಸಂಪೂರ್ಣವಾದ ಅನುಗ್ರಹ ನಿಮ್ಮ ಮೇಲಿರುತ್ತದೆ. ಇದರಿಂದಾಗಿ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತದೆ. ಒಬ್ಬ ವಿಶೇಷವಾದ ವ್ಯಕ್ತಿಯ ಒಂದು ಭೇಟಿಯಿಂದಾಗಿ ನಿಮ್ಮ ಜೀವನದಲ್ಲಿ ಒಂದು ಗಂಭೀರ ಘಟನೆ ನಡೆಯುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ವೃಷಭ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ನವೆಂಬರ್ ಎಂಟನೇ ತಾರೀಕಿನಿಂದ ನವೆಂಬರ್ ಇಪ್ಪತ್ತನೇ ತಾರೀಕಿನವರೆಗೂ ಕೂಡ ನಿಮ್ಮ ರಾಶಿ ಚಕ್ರ ಚಿಹ್ನೆಯಲ್ಲಿ ಇದೇ ನಡೆಯುತ್ತದೆ. ಈ ಒಂದು ಸಂಭವಿಸುವ ಘಟನೆ ಹೆಚ್ಚಾಗಿರೋದ್ರಿಂದ ಈ ರಾಶಿಯಲ್ಲಿರುವಂತಹ ಜನರಿಗೆ ಅದೃಷ್ಟ ಹಾಗೂ ವಿಪರೀತವಾದ ಲಾಭದಿಂದ ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಂಪತ್ತಿನ ಸುರಿಮಳೆಯನ್ನು ಬರಮಾಡಿಕೊಳ್ತೀರಾ. ಹಾಗಾದರೆ ವೃಷಭ ರಾಶಿಯವರ ಚಿಹ್ನೆಯಲ್ಲಿರುವಂತಹ ಜನರು ನಿಮ್ಮ ರಾಶಿ ಚಕ್ರ ಚಿಹ್ನೆಯ ಆರನೇ ಮನೆಯಾದ ತುಲಾ ರಾಶಿಯಲ್ಲಿ ಸಂಚರಿಸುತ್ತಿದ್ದಾರೆ. ಜ್ಯೋತಿಷ್ಯದಲ್ಲಿ ಇದು ಅದ್ಭುತವಾದ ಯೋಗವನ್ನು ಸೂಚಿಸುತ್ತದೆ. ಇದರಿಂದಾಗಿ ನಿಮ್ಮೊಳಗಿನ ಗುಪ್ತ ಶಕ್ತಿಗಳು ಮತ್ತು ಸಾಮರ್ಥ್ಯಗಳು ಹೊರಬರುತ್ತವೆ. ನಿಮ್ಮ ಶತ್ರುಗಳ ಮೇಲೆ ನೀವು ಸಂಪೂರ್ಣ ಜಯವನ್ನು ಸಾಧಿಸುತ್ತೀರಾ. ಅದಲ್ಲದೆ ಈ ತಿಂಗಳು ನಿಮ್ಮನ್ನ ದೀರ್ಘಕಾಲದಿಂದ ಕಾಡುತ್ತಿದ್ದಂತಹ ದೊಡ್ಡ ಸಮಸ್ಯೆಯಿಂದ ನೀವು ಪರಿಹಾರವನ್ನು ಪಡೆಯುತ್ತೀರಾ. ಅದಲ್ಲದೆ ಮಂಗಳ, ಬುಧ ಮತ್ತು ಶನಿಯ ಅನುಕೂಲಕರ ಚಲನೆಯಿಂದ ನಿಮ್ಮ ಜೀವನವು ಸಂತೋಷದಿಂದ ತುಂಬಿರುತ್ತದೆ. ಹೌದು, ಈ ತಿಂಗಳು ನಿಮ್ಮನ್ನ ದೀರ್ಘಕಾಲದಿಂದ ಕಾಡುತ್ತಿದ್ದಂತಹ ದೊಡ್ಡ ಸಮಸ್ಯೆಯಿಂದ ನೀವು ಪರಿಹಾರ ಪಡೆಯುತ್ತೀರಾ. ಅಲ್ಲದೆ ಮಂಗಳ, ಬುಧ ಮತ್ತು ಶನಿಯ ಅನುಕೂಲಕರ ಚಲನೆಯಿಂದ ನಿಮ್ಮ ಜೀವನವು ಸಂತೋಷದಿಂದ ತುಂಬಿರುತ್ತದೆ. ಆರ್ಥಿಕವಾಗಿ ಇದು ನಿಮಗೆ ಹಬ್ಬದ ಸಮಯ. ಅನಿರೀಕ್ಷಿತ ಮೂಲಗಳಿಂದ ನೀವು ಹಠಾತ್ ಹಣದ ಲಾಭವನ್ನು ಪಡೆದುಕೊಳ್ತೀರಾ. ಲಾಭದ ಬಲವಾದ ಅವಕಾಶಗಳು ಈ ತಿಂಗಳು ನೀವು ಹೇಳುವಂತಹ ಬಹುತೇಕ ಪ್ರತಿಯೊಂದು ಸುದ್ದಿಯು ಕೂಡ ಒಳ್ಳೆಯ ಸಿಹಿ ಸುದ್ದಿಯಾಗಿರುತ್ತದೆ. ಈ ತಿಂಗಳು ಶುಭ ಕಾರ್ಯಗಳು ಕೂಡ ನಡೆಯುತ್ತದೆ. ಈ ತಿಂಗಳು ಕುಟುಂಬದ ಕೆಲಸಗಳಲ್ಲಿ, ವ್ಯವಹಾರದಲ್ಲಿ, ಆರೋಗ್ಯದಲ್ಲಿ, ವಿದ್ಯಾರ್ಥಿಗಳಲ್ಲಿ, ವಿವಾಹಿತರಲ್ಲಿ ಮತ್ತು ಪ್ರೀತಿಯಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಈಗ ವಿಪರೀತವಾಗಿ ವಿಶ್ಲೇಷಿಸೋಣ. ಅದಲ್ಲದೆ ಈ ವಿಶ್ಲೇಷಣೆಯಲ್ಲಿ ಈ ಉತ್ತಮವಾದ ಫಲಿತಾಂಶವನ್ನು ಹೆಚ್ಚಿಸಲು, ಯಾವುದೇ ಸಣ್ಣ ತಡೆಗಳನ್ನು ನಿವಾರಿಸಲು ನೀವು ಯಾವ ಪರಿಹಾರವನ್ನು ಅನುಸರಿಸಬೇಕೆಂಬ ವಿಶೇಷವಾದ ಪರಿಹಾರವನ್ನು ಕೂಡ ತಿಳಿಸಿಕೊಡ್ತೇವೆ. ಆದ್ದರಿಂದ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಓಂ ನಮಃ ಶಿವಾಯ ಎಂದು ತಪ್ಪದೆ ಕಮೆಂಟ್ ಮಾಡಿ. ಈ ಒಂದು ತಿಂಗಳು ತರುವಂತಹ ಅದೃಷ್ಟವನ್ನು ನೀವು ಸಂಪೂರ್ಣವಾಗಿ ಬಳಸಿಕೊಳ್ಳಲು ಸಾಧ್ಯವಾಗುತ್ತೆ. ಅದಲ್ಲದೆ ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಸರ್ವ ವಿಧವಾದ ಸಮಸ್ಯೆಗಳು ದೂರವಾಗುತ್ತೆ.
ವೃಷಭ ರಾಶಿಯವರ ಜೀವನವನ್ನು ನೀವು ಒಮ್ಮೆ ಗಮನಿಸಿದರೆ ಅದು ಹೂವಿನ ಹಾದಿಯಲ್ಲ, ಮುಳ್ಳಿನ ಹಾದಿ ಎಂದು ನಿಮಗೆ ತಿಳಿಯುತ್ತದೆ. ಅವರು ಬಾಲ್ಯದಿಂದಲೇ ಅನೇಕ ಕಷ್ಟಗಳು, ಅವಮಾನಗಳು ಮತ್ತು ಸವಾಲುಗಳನ್ನು ಎದುರಿಸಿರುತ್ತಾರೆ. ಅವರ ಬಾಲ್ಯವು ಆಟಗಳಿಗಿಂತ ಹೆಚ್ಚಾಗಿ ಕುಟುಂಬದ ಜವಾಬ್ದಾರಿಗಳಿಂದ ತುಂಬಿರುತ್ತದೆ. ಅವರ ಗೆಳೆಯರು ಆಟವಾಡುತ್ತಿರುವಾಗ ಅವರು ಮನೆಯಲ್ಲಿ ಜವಾಬ್ದಾರಿಯನ್ನು ಹೊರಬೇಕಾಗುತ್ತದೆ. ಆರ್ಥಿಕ ತೊಂದರೆಗಳು ಅವರನ್ನು ಚಿಕ್ಕ ವಯಸ್ಸಿನಲ್ಲಿಯೇ ಜೀವನದ ಕಠಿಣ ವಾಸ್ತವವನ್ನಾಗಿ ಕಲಿಯುವಂತೆ ಮಾಡುತ್ತದೆ. ಅವರು ಕಲಿಸುತ್ತಾರೆ. ಸರಿಯಾದ ಪ್ರೋತ್ಸಾಹ ಮತ್ತು ಮಾರ್ಗದರ್ಶನದ ಕೊರತೆಯಿಂದಾಗಿ ಅವರು ಹೆಚ್ಚಾಗಿ ಹಿಂದುಳಿಯುತ್ತಾರೆ. ಅವರು ಪ್ರತಿಯೊಂದು ಸಣ್ಣ ಅಗತ್ಯಕ್ಕೂ ಹೋರಾಡಬೇಕಾಗುತ್ತದೆ. ಅದೇ ರೀತಿ ಸಣ್ಣದನ್ನು ಪಡೆಯುವುದಾಗಲಿ ಅಥವಾ ಆಸೆಯನ್ನು ಪೂರೈಸುವುದಾಗಲಿ ಅವರು ಕಷ್ಟಪಟ್ಟು ದುಡಿದು ಅದಕ್ಕಾಗಿ ಕಾಯಬೇಕಾದ ಪರಿಸ್ಥಿತಿಯನ್ನು ಅನುಭವಿಸಿದ್ದಾರೆ. ಈ ಅನುಭವಗಳು ಅವರನ್ನು ಒಳಗೆ ಬಹಳಷ್ಟು ನೋಯಿಸುತ್ತವೆ. ಆದರೆ ಅದೇ ಸಮಯದಲ್ಲಿ ಅವು ಅವರನ್ನು ಉಕ್ಕಿನ ಮನುಷ್ಯರನ್ನಾಗಿ ಕೂಡ ಮಾಡುತ್ತವೆ. ಅನೇಕ ಗಾಯಗಳು ಮತ್ತು ಅನೇಕ ಅತೃಪ್ತ ಕನಸುಗಳು ಅವರ ಮನಸ್ಸಿನಲ್ಲಿ ಅಡಗಿರುತ್ತವೆ. ಅವರ ಹೊರಗೆ ಗಂಭೀರವಾಗಿ ಕಾಣುತ್ತಾರೆ. ಆದಾಗ್ಯೂ ಕೂಡ ವೃಷಭ ರಾಶಿಯವರ ದೊಡ್ಡ ಗುಣವೇನೆಂದರೆ ಅವರು ಎದುರಿಸಿರುವ ಕಷ್ಟಗಳು ಬಿಡುವುದಿಲ್ಲ. ಅವರು ಸುಮ್ಮನೆ ಕುಳಿತು ಖಿನ್ನತೆಗೆ ಒಳಗಾಗುವುದಿಲ್ಲ. ಅವರು ಪ್ರತಿಯೊಂದು ಕಷ್ಟವನ್ನು ಪಾಠವಾಗಿ ಸ್ವೀಕರಿಸುತ್ತಾರೆ. ಅವರು ಪ್ರತಿಯೊಂದು ಅವಮಾನವನ್ನು ತಮ್ಮ ಬೆಳವಣಿಗೆ ಅಥವಾ ಒಂದು ಹೆಜ್ಜೆಯಾಗಿ ಪರಿವರ್ತಿಸುತ್ತಾರೆ. ಈ ಗಾಯಗಳೇ ಅವರನ್ನು ದೃಢವಾಗಿ ಮಾಡಿರುತ್ತದೆ. ಈ ಅನುಭವಗಳೇ ಅವರಿಗೆ ಜೀವನ ಮತ್ತು ಪ್ರಬುದ್ಧತೆಯ ಸ್ಪಷ್ಟ ತಿಳುವಳಿಕೆಯನ್ನು ನೀಡುತ್ತವೆ. ಅವರು ಎಲ್ಲಿ ತಲೆ ಬಗ್ಗಿಸಬೇಕೋ ಅಥವಾ ಎಲ್ಲಿ ಅವಮಾನಿಸಲ್ಪಟ್ಟಿದ್ದಾರೋ ಅಲ್ಲಿ ಅವರು ಒಂದು ವಿಶೇಷತೆಯಿಂದ ಎದ್ದು ಬದುಕುವ ಅವರ ದೃಢ ಸಂಕಲ್ಪ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ. ಅದೇ ರೀತಿ ಅವರ ಜೀವನದಲ್ಲಿ ನವೆಂಬರ್ ತಿಂಗಳು ಬಯಸಿದ್ದನ್ನು ಪಡೆಯುವವರೆಗೆ, ಸಾಧಿಸುವವರೆಗೆ ನಿದ್ರೆ ಮಾಡೋದಿಲ್ಲ ಎಂಬ ಮಾತು ವೃಷಭ ರಾಶಿಯವರಿಗೆ ಅಕ್ಷರಶಃ ನಿಜ. ಅವರು ಒಂದು ಗುರಿಯನ್ನು ಹೊಂದಿಸಿದ ನಂತರ ಅವರು ಅದನ್ನು ಸಾಧಿಸುತ್ತಾರೆ. ಅವರು ತಮ್ಮ ಗುರಿಯನ್ನು ತಲುಪಲು ಹಗಲಿರುಳು ಶ್ರಮಿಸುತ್ತಾರೆ. ಅವರು ಎಷ್ಟೇ ಅಡೆತಡೆಗಳು ಮತ್ತು ಸವಾಲುಗಳನ್ನು ಎದುರಿಸಿದರೂ ಅವರು ದೃಢವಾಗಿ ನಿಂತು ಅವುಗಳನ್ನು ಧೈರ್ಯದಿಂದ ಎದುರಿಸುತ್ತಾರೆ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ನವೆಂಬರ್ ತಿಂಗಳ ಏಳನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನವರೆಗೂ ಕೂಡ ಅವರ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ಜರುಗುವ ಸಾಧ್ಯತೆ ಇದೆ. ಎಲ್ಲ ಕಷ್ಟಗಳಿಂದ ಪರಿಹಾರ, ಒಬ್ಬ ವಿಶೇಷವಾದ ವ್ಯಕ್ತಿಯ ಭೇಟಿಯಿಂದಾಗಿ ಅವರ ಬಾಳು ಬಂಗಾರವಾಗುತ್ತದೆ. ಅವರ ಜೀವನದಲ್ಲಿ ಪಟ್ಟ ಪರಿಶ್ರಮ, ಕಷ್ಟ, ನೋವುಗಳಿಗೆ ಉತ್ತರ ಸಿಗುವ ಕಾಲ ಇದಾಗಿದೆ. ಹೌದು, ಮಿಥುನ ರಾಶಿಯವರ ಪರಿಶ್ರಮ ಮತ್ತು ಸಮರ್ಪಣೆಯಿಂದ ಆಶ್ಚರ್ಯಚಕಿತರಾಗ್ತಾರೆ. ಅವರಿಗೆ ಬಹಳಷ್ಟು ಸ್ಫೂರ್ತಿ ಸಿಗುತ್ತದೆ. ಅವರ ಯಶಸ್ಸಿನ ಕಥೆಯ ಹಿಂದೆ ಅನೇಕ ನಿದ್ದೆ ಇಲ್ಲದ ರಾತ್ರಿಗಳು ಮತ್ತು ಅನೇಕ ಕಣ್ಣೀರುಗಳಿವೆ. ಅವರ ಮನಸ್ಥಿತಿ ತುಂಬ ದೊಡ್ಡದು. ಅವರ ಹೃದಯವು ತುಂಬ ಶುದ್ಧವಾಗಿರುತ್ತದೆ. ಎಲ್ಲರನ್ನ ಪ್ರೀತಿಸುವಂತಹ ಮಾತು ಮತ್ತು ಎಲ್ಲರನ್ನ ಸಮಾನವಾಗಿ ನಡೆಸಿಕೊಳ್ಳುವ ಗುಣ ಅವರಲ್ಲಿದೆ. ಅವರಿಗೆ ಧರ್ಮ, ಬಡವ, ಶ್ರೀಮಂತ ಎಂಬ ಯಾವುದೇ ವ್ಯತ್ಯಾಸ ಕಾಣೋದಿಲ್ಲ. ಅವರು ಎಲ್ಲರನ್ನ ಒಳ್ಳೆತನವನ್ನು ಕಂಡುಕೊಳ್ಳಲು ಪ್ರಯತ್ನಿಸುತ್ತಾರೆ. ಅವರು ಪ್ರೀತಿಯಲ್ಲಿ ಯಾವುದೇ ಅಶುದ್ಧತೆ ಇರೋದಿಲ್ಲ.
ಅವರ ಸ್ನೇಹದಲ್ಲಿ ಯಾವುದೇ ಸ್ವಾರ್ಥವಿಲ್ಲ, ಅದಕ್ಕಾಗಿಯೇ ಜನರು ಅವರನ್ನು ಇಷ್ಟಪಡ್ತಾರೆ. ಕುಟುಂಬದ ವಿಷಯಕ್ಕೆ ಬಂದರೆ ವೃಷಭ ರಾಶಿಯವರು ಕುಟುಂಬಕ್ಕೆ ನೀಡುವ ಪ್ರಾಮುಖ್ಯತೆ ಅಷ್ಟೇ ಅಲ್ಲ, ಕುಟುಂಬವೇ ಅವರ ಪ್ರಪಂಚ, ಕುಟುಂಬ ಸದಸ್ಯರ ಅವರ ಶಕ್ತಿ. ಅವರು ತಮ್ಮ ಸಂಗಾತಿ ಮತ್ತು ಮಕ್ಕಳು, ಪೋಷಕರು ಮತ್ತು ಒಡ ಹುಟ್ಟಿದವರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ. ಅವರು ಅವರನ್ನು ತುಂಬ ಕಣ್ಣಿನ ರೆಪ್ಪೆಯಂತೆ ರಕ್ಷಿಸ್ತಾರೆ. ಅದೇ ರೀತಿ ಅವರಿಗೆ ಯಾವುದೇ ರೀತಿಯ ಗೌರವವನ್ನು ಕೊಡಬೇಕು, ಯಾವ ರೀತಿ ಅವರನ್ನು ಪ್ರೀತಿಯಿಂದ ನಡೆಸ್ಕೊಳ್ಬೇಕು ಎನ್ನುವಂತಹ ಎಲ್ಲ ಮಾರ್ಗವನ್ನು ಅವರು ತಿಳಿದಿದ್ದಾರೆ. ಇನ್ನು ಈ ರಾಶಿಯವರ ಭವಿಷ್ಯಕ್ಕೆ ಬಲವಾದ ಅಡಿಪಾಯ ಹಾಕಿಕೊಳ್ತಾರೆ. ಅವರಿಗೆ ಎಲ್ಲ ರೀತಿಯಂಥ ಭದ್ರತೆ ಮತ್ತು ಸ್ವಾತಂತ್ರ್ಯವನ್ನು ಒದಗಿಸ್ತಾರೆ. ಮಕ್ಕಳ ಬೆಳವಣಿಗೆಯಲ್ಲಿ ಅವರ ಪಾತ್ರ ಬಹಳ ನಿರ್ಣಾಯಕವಾಗಿರುತ್ತದೆ. ನವೆಂಬರ್ ತಿಂಗಳು ಇವರು ತಮ್ಮ ಭಾವನೆಗಳನ್ನು ಮತ್ತು ನೋವನ್ನು ಹಂಚಿಕೊಳ್ಳೋಕೆ ಸೂಕ್ತವಾದ ಸಮಯ. ಆದಷ್ಟು ಬೇಗ ಅವರು ಯಾರೊಂದಿಗೂ ಕೂಡ ವ್ಯಕ್ತಪಡಿಸೋದಿಲ್ಲ. ಮೇಲ್ನೋಟಕ್ಕೆ ಅವರು ತುಂಬ ಗಂಭೀರವಾಗಿ ಮತ್ತು ಶಾಂತವಾಗಿ ಕಾಣ್ತಾರೆ. ಆದರೆ ಅವರೊಳಗೆ ಅನೇಕ ಆಲೋಚನೆಗಳು ಮತ್ತು ಸಂಘರ್ಷಗಳಿವೆ. ಅವರು ತಮ್ಮ ನೋವನ್ನು ಬೇರೆಯವರೊಂದಿಗೆ ಹಂಚಿಕೊಂಡು ಅವರನ್ನು ತೊಂದರೆಗೊಳಿಸಲು ಬಯಸೋದಿಲ್ಲ. ಅವರು ಅದನ್ನು ಮುಚ್ಚಿಟ್ಟು ಒಂಟಿಯಾಗಿ ಸಹಿಸಿಕೊಳ್ತಾರೆ. ಇದು ಕೆಲವೊಮ್ಮೆ ಅವರ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಇನ್ನು ಅವರ ಸ್ನೇಹಿತ ಸಂಖ್ಯೆ ಕಡಿಮೆ ಇರಬಹುದು, ಆದರೆ ಅವರ ಒಂದು ಒಳ್ಳೆಯ ರೀತಿಯ ಒಂದು ಸ್ನೇಹಿತರನ್ನ ಮಾಡಿಕೊಂಡ್ರೆ ಖಂಡಿತವಾಗಿ ಅವರು ಕೈ ಬಿಡೋದಿಲ್ಲ. ಇನ್ನು ವೃಷಭ ರಾಶಿಯವರು ಸುಂದರವಾದ ಮನೆಯನ್ನು ಕಟ್ಟುವ ಕನಸನ್ನ ಹೊಂದಿರ್ತಾರೆ. ದುಬಾರಿ ಕಾರು ಖರೀದಿಸಲು ಬಯಸ್ತಾರೆ. ಅವರು ತಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ನೀಡಲು ಬಯಸುತ್ತಾರೆ. ಆದರೆ ಅವರು ಸಮಾಜದಲ್ಲಿ ಗೌರವಾನ್ವಿತ ಸ್ಥಾನವನ್ನು ಹೊಂದಲು ಬಯಸುತ್ತಿದ್ದಾರೆ. ಇವು ಅವರ ಜೀವನದ ಒಂದು ವಿಶೇಷವಾದ ಗುರಿಗಳು ಮತ್ತು ಅವರು ಆ ಗುರಿಗಳಿಗಾಗಿ ಶ್ರಮಿಸುತ್ತಿದ್ದಾರೆ. ವೃಷಭ ರಾಶಿಯವರು ಯಾವಾಗಲೂ ಕೂಡ ಜನರಿಗೆ ಸಹಾಯ ಮಾಡುವಲ್ಲಿ ಮುಂದೆ ಮುಂದೆ ಇರ್ತಾರೆ. ರೀತಿಯಾಗಿ ವೃಷಭ ರಾಶಿಯವರು ದೈವಿಕ ಗುಣಗಳನ್ನು ಹೊಂದಿರೋದ್ರಿಂದ ಈ ಗುಣದಿಂದಾಗಿ ಅವರು ಯಾವಾಗಲೂ ಕೂಡ ದೈವಿಕ ಅನುಗ್ರಹಕ್ಕೆ ಹೊಂದಿರ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವರ ಚಿಂತನೆ, ಕೌಶಲ್ಯ ಮತ್ತು ಕಾರ್ಯತಂತ್ರದ ಯೋಜನೆ ಅದ್ಭುತವಾಗಿರುತ್ತದೆ. ಯಾರೊಂದಿಗೆ ಹೇಗೆ ಮಾತನಾಡಬೇಕು, ಏನು ಮಾತನಾಡಬೇಕು, ಎಷ್ಟು ಕೆಲಸ ಮಾಡಬೇಕು ಎಲ್ಲವನ್ನ ಚೆನ್ನಾಗಿ ತಿಳಿದಿರ್ತಾರೆ. ಉತ್ತಮವಾದ ವಾಕ್ಚಾತುರ್ಯ ಇರೋದ್ರಿಂದ ಅವರು ತಮ್ಮ ಮಾತು ಮತ್ತು ವಾದಗಳಿಂದ ಯಾರನ್ನಾದರೂ ಕೂಡ ಮನವೊಲಿಸಬಹುದು, ಪ್ರಭಾವಿಸಬಹುದು. ಈ ಗುಣವು ವ್ಯವಹಾರದಲ್ಲಿ ಕೆಲಸ ಮಾಡುತ್ತೆ, ರಾಜಕೀಯದಲ್ಲಿ ಅವರಿಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತದೆ. ಈಗ ನವೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರ ಜಾತಕ ಹೇಗಿರುತ್ತದೆ ಎಂಬುದನ್ನು ವಿವರವಾಗಿ ನೋಡೋದಾದ್ರೆ ಈ ಒಂದು ತಿಂಗಳು ನಿಮಗೆ ತುಂಬ ಅದ್ಭುತವಾಗಿರುತ್ತದೆ. ಏಕೆಂದರೆ ಗ್ರಹಗಳು ನಿಮಗೆ ಉತ್ತಮವಾದ ಸಂಚಾರ ಮತ್ತು ಅನುಕೂಲಕರವಾಗಿರೋದ್ರಿಂದ ಈ ತಿಂಗಳು ನಿಮ್ಮ ಜೀವನದಲ್ಲಿ ಹೊಸ ಪ್ರಕಾಶಮಾನವಾದ ಅಧ್ಯಾಯವನ್ನು ಪ್ರಾರಂಭಿಸಲು ಸರಿಯಾದ ಸಮಯ. ಗ್ರಹಗಳ ಹೊಂದಾಣಿಕೆಯಿಂದಾಗಿ ನೀವು ಹಿಂದೆಂದೂ ನೋಡಿರದ ಸಕಾರಾತ್ಮಕ ಬದಲಾವಣೆಗಳು ಮತ್ತು ಅದ್ಭುತ ಸಾಧನೆಗಳನ್ನು ನೋಡಲಿದ್ದೀರಾ. ವಿಶೇಷವಾಗಿ ನಿಮ್ಮ ರಾಶಿಚಕ್ರ ಚಿಹ್ನೆಯ ಅಧಿಪತಿ ಶುಕ್ರನು ತನ್ನದೇ ಆದ ರಾಶಿಯಾದ ಅಂದರೆ ನಿಮ್ಮ ರಾಶಿಚಕ್ರ ಚಿಹ್ನೆಯ ಆರನೇ ಮನೆಯಲ್ಲಿ ಸಾಗುತ್ತಿದ್ದಾನೆ. ಇದು ಬಹಳ ಅಪರೂಪದ ಯೋಗವಾಗಿದೆ. ಆರನೇ ಮನೆ ಅಂದರೆ ಸಾಲ, ಶತ್ರುನಾಶ, ರೋಗ, ಶುಭ ಗ್ರಹಗಳು, ವಾಹನ. ಶುಕ್ರ ತನ್ನದೇ ಆದ ಸ್ವಂತ ಮನೆಯಲ್ಲಿ ಬಲಸ್ಥಾನದಲ್ಲಿರೋದ್ರಿಂದ ಹರ್ಷಯೋಗ ಎಂಬ ಅದ್ಭುತ ಯೋಗ ಕೂಡ ರೂಪುಗೊಳ್ತಿದೆ. ಈ ಯೋಗದಿಂದಾಗಿ ನೀವು ಶತ್ರುಗಳನ್ನು ಸೋಲಿಸಲು ಸಾಧ್ಯವಾಗುತ್ತದೆ. ನವೆಂಬರ್ ತಿಂಗಳು ನೀವು ಸಂಪೂರ್ಣವಾಗಿ ಯಶಸ್ಸನ್ನು ಸಾಧಿಸ್ತೀರಾ. ಹಳೆಯ ಸಾಲಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು ಮತ್ತು ನಿಮ್ಮ ಆರೋಗ್ಯವು ಗಮನಾರ್ಹವಾಗಿ ಸುಧಾರಣೆಯನ್ನು ಕಂಡುಕೊಳ್ಳುತ್ತೆ. ಈ ತಿಂಗಳು ಪೂರ್ತಿ ನಿಮ್ಮ ಜೀವನವು ಹಬ್ಬದ ವಾತಾವರಣದಲ್ಲಿ ಸಂತೋಷ ಮತ್ತು ಶಾಂತಿಯಿಂದ ತುಂಬಿರುತ್ತದೆ ಎಂಬುದರಲ್ಲಿ ಸಂದೇಹವಿಲ್ಲ. ಏಳನೇ ಮನೆಯಲ್ಲಿ ಸಂಚರಿಸುತ್ತಿರುವಂತಹ ಮಂಗಳನು ನಿಮಗೆ ಅಪಾರವಾದ ಶಕ್ತಿ, ಧೈರ್ಯ ಮತ್ತು ಉಪಕ್ರಮವನ್ನು ನೀಡ್ತಿದ್ದಾನೆ. ಆದರೆ ಬುಧನು ನಿಮ್ಮ ಬುದ್ಧಿ ಮತ್ತು ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತಾರೆ. ಈಗ ಶುಭ ಹನ್ನೊಂದನೇ ಮನೆಯಲ್ಲಿರುವ ಶನಿಯು ನಿಮಗೆ ಪ್ರತಿಯೊಂದು ಸಣ್ಣ ಪ್ರಯತ್ನಕ್ಕೂ ಕೂಡ ಎರಡರಷ್ಟು ಪ್ರತಿಫಲವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಆರ್ಥಿಕ ಲಾಭವನ್ನು ನೀಡಲು ಸಿದ್ಧನಾಗಿದ್ದಾನೆ. ಈ ಗ್ರಹಗಳು ಕಲಿಕಾ ಜಾತಕದ ಕಾರಣದಿಂದಾಗಿ ನೀವು ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅತ್ಯುತ್ತಮ ಪ್ರಗತಿಯನ್ನು ಸಾಧಿಸ್ತೀರಾ. ಹಠಾತ್ತಾಗಿ ಆರ್ಥಿಕ ಲಾಭದ ಸಾಧ್ಯತೆ ಇದೆ. ಬಹಳ ಹೆಚ್ಚಾಗಿ ನಿಮ್ಮ ಜೀವನ ಅದ್ಭುತವಾದ ಬದಲಾವಣೆಗೆ ಕಾರಣವಾಗುತ್ತೆ. ಈ ಹಿಂದೆ ಮಾಡಿದಂತಹ ಹೂಡಿಕೆಗಳು, ಷೇರುಗಳು ಈಗ ಅನಿರೀಕ್ಷಿತ ಲಾಭವನ್ನು ತರಬಹುದು ಅಥವಾ ನೀವು ಈಗ ಬಹಳ ದಿನಗಳಿಂದ ಬರಬೇಕಾದಂತಹ ಹಣವನ್ನು ಪಡೆದುಕೊಳ್ಳಬಹುದು. ಅನಿರೀಕ್ಷಿತವಾದ ಮಾರ್ಗದ ಮೂಲಕ ನಿಮಗೆ ಹಣ ಕೂಡ ಬರಬಹುದು. ಒಂದು ಮಾರ್ಗವನ್ನು ಅವಲಂಬಿಸುವ ಬದಲು ಆದಾಯವು ನಿಮಗೆ ಹಲವಾರು ಮಾರ್ಗಗಳ ಮೂಲಕ ಹರಿದು ಬರುತ್ತದೆ. ಉದ್ಯೋಗಿಗಳು ಸ್ವತಂತ್ರ ಉದ್ಯೋಗ ಮಾಡ್ತಾ ಇರಬೇಕು ಅಂತ ಆಸೆ ಪಡ್ತಾ ಇದ್ರೆ ಅಂಥವರಿಗೂ ಕೂಡ ಇದು ಸೂಕ್ತವಾದ ಸಮಯ. ಯಾವುದೇ ಕೌಶಲ್ಯವನ್ನು ಬಳಸಿಕೊಂಡರೂ ಹಣ ಗಳಿಸುವಂತಹ ಮಾರ್ಗವನ್ನು ಕಂಡುಕೊಳ್ಳಬಹುದು. ನೀವು ಈ ತಿಂಗಳು ಪೂರ್ತಿ ಸಂತೋಷದಿಂದ ಜೀವನವನ್ನು ನಡೆಸ್ತೀರಾ. ಒಳ್ಳೆಯ ಸಿಹಿ ಸುದ್ದಿಯನ್ನು ಪಡ್ಕೊಳ್ತೀರಾ. ಮನೆಯಲ್ಲಿ ಗೃಹ ಪ್ರವೇಶದಂತಹ ಶುಭ ಘಟನೆಗಳ ಸಾಧ್ಯತೆ ಇದೆ. ನಿಮ್ಮ ಮಕ್ಕಳ ಶಿಕ್ಷಣ, ಉದ್ಯೋಗ, ವಿವಾಹ, ವ್ಯಾಪಾರ, ವ್ಯವಹಾರದ ಬಗ್ಗೆ ಒಳ್ಳೆಯ ಸುದ್ದಿಗಳು ಕೇಳಿ ಬರಬಹುದು. ನಿಮ್ಮ ಸಂಬಂಧಿಕರು ಒಳ್ಳೆಯ ಸುದ್ದಿಯನ್ನು ನಿಮಗಾಗಿ ತರಬಹುದು. ದೀರ್ಘಕಾಲದ ಕೆಲಸಗಳು ನವೆಂಬರ್ ತಿಂಗಳಲ್ಲಿ ದೇವರ ಕೃಪೆಯಿಂದಾಗಿ ಎಲ್ಲವೂ ಕೂಡ ವಿಶೇಷವಾಗಿ ಅತ್ಯುತ್ತಮವಾಗಿ ಸಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನ್ಯಾಯಾಲಯದ ಪ್ರಕರಣಗಳು ಈಗ ಸರಾಗವಾಗಿ ಪೂರ್ಣಗೊಳ್ಳುತ್ತೆ. ಇದು ನಿಮಗೆ ಉತ್ತಮ ಮಾನಸಿಕ ಶಾಂತಿಯನ್ನು ನೀಡುತ್ತೆ. ಪ್ರತಿದಿನ ಹೊಸ ಭರವಸೆ ಮತ್ತು ಹೊಸ ಉತ್ಸಾಹದಿಂದ ಪ್ರಾರಂಭವಾಗುತ್ತೆ. ನವೆಂಬರ್ ತಿಂಗಳು ಉದ್ಯೋಗಿಗಳಿಗೆ ಅಲ್ಲದೆ ಈ ಒಂದು ಸಂದರ್ಭ ಎಲ್ಲರಿಗೂ ಕೂಡ ಅತ್ಯಂತ ಶುಭ ಹಾಗೂ ಮಹಿಳೆಯರಿಗೂ ಕೂಡ ಅತ್ಯಂತ ಲಾಭದಾಯಕ ಒಂದು ಸ್ಥಾನವನ್ನು ತುಂಬುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಟ್ಟಾರೆಯಾಗಿ ನವೆಂಬರ್ ತಿಂಗಳು ನೀವು ಅದೃಷ್ಟ, ಲಾಭ, ವ್ಯಾಪಾರದಲ್ಲಿ ಅಪ್ರತಿಮವಾದ ಜಯವನ್ನು ಪಡೆದುಕೊಳ್ತಾ ಹೋಗ್ತೀರಾ. ಈ ಸಂದರ್ಭ ನಿಮಗೆ ಇರುವಂತಹ ಗೊಂದಲಗಳು, ಮಾನಸಿಕ ಒತ್ತಡಗಳು ದೂರವಾಗ್ತಾ ಹೋಗುತ್ತೆ. ಪ್ರತಿದಿನ ನೀವು ಸಾಕಷ್ಟು ಆಹಾರದಲ್ಲಿ ಹಣ್ಣು ಮತ್ತು ತರಕಾರಿಯನ್ನು ಸೇವಿಸೋದು ಅತ್ಯುತ್ತಮ. ಬಹಳಷ್ಟು ನೀರು ಕುಡಿಯೋದು ಉತ್ತಮ. ಹಣ್ಣಿನ ರಸವನ್ನು ಸೇವಿಸೋದು ಬಹಳ ಮುಖ್ಯ. ಇನ್ನು ಕುಟುಂಬದಲ್ಲಿ ನಿಮಗೆ ನೆಮ್ಮದಿ ಅನ್ನೋದು ತುಂಬ ಇರುತ್ತೆ ಮತ್ತು ಶಾಂತಿಯ ವಾತಾವರಣವನ್ನು ಕಂಡುಕೊಳ್ಳೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ನವೆಂಬರ್ ತಿಂಗಳಲ್ಲಿ ನಿಮ್ಮ ಪ್ರಯತ್ನಗಳು ಎರಡು ಪಟ್ಟು ಹೆಚ್ಚಾಗಿದ್ದರೂ ಕೂಡ ಉತ್ಸಾಹದಿಂದ ಮುಂದುವರಿಸಿ. ನೀವು ಕಷ್ಟಪಟ್ಟು ಪ್ರಯತ್ನಿಸಿದರೆ ಯಶಸ್ಸು ಖಂಡಿತವಾಗಿ ನಿಮಗೆ ಬರುತ್ತದೆ. ನೀವು ಉತ್ತಮವಾದ ಯೋಜನೆ ಮತ್ತು ಶಿಸ್ತಿನಿಂದ ಅಧ್ಯಯನ ಮಾಡಿದರೆ ನೀವು ಅತ್ಯುತ್ತಮ ಒಂದು ಫಲಿತಾಂಶವನ್ನು ಸಾಧಿಸಬಹುದಾಗಿದೆ. ಈ ನವೆಂಬರ್ ತಿಂಗಳು ನಿಮಗೆ ಹೆಚ್ಚು ಶುಭ ಮತ್ತು ಯಶಸ್ವಿಯಾಗಲು ನೀವು ಕೆಲವು ಸರಳ ಮತ್ತು ಶಕ್ತಿಯುತ ಪರಿಹಾರವನ್ನು ಮಾಡೋದು ತುಂಬ ಒಳ್ಳೆಯದು. ಈ ಪರಿಹಾರಗಳಿಂದ ಗ್ರಹಗಳು ನಿಮಗೆ ಯಾವುದೇ ನಕಾರಾತ್ಮಕವಾದ ಪರಿಣಾಮಗಳನ್ನು ಮಾಡೋದಿಲ್ಲ.
ಅದನ್ನು ಕಡಿಮೆ ಮಾಡುತ್ತೆ ಮತ್ತು ಸಕಾರಾತ್ಮಕ ಶಕ್ತಿ, ದೈವಿಕ ಅನುಗ್ರಹ ಹೆಚ್ಚಾಗ್ತಾ ಹೋಗುತ್ತೆ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಸ್ನಾನ ಮಾಡಿದ ನಂತರ ನಿಮ್ಮ ಮನೆಯ ಪೂಜಾ ಮಂದಿರದಲ್ಲಿ ದೀಪಾರಾಧನೆಯನ್ನು ಮಾಡಿ. ಕನಿಷ್ಠ ಐದು ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ಧ್ಯಾನವನ್ನು ಮಾಡಬೇಕು. ನೀವು ಇಷ್ಟಪಟ್ಟಂತಹ ದೇವತೆಯನ್ನು ನೆನಪಿಸಿಕೊಳ್ಬೇಕು. ಯಾವುದೇ ಮಂತ್ರವನ್ನು ಪಠಿಸಬಹುದು. ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಪೂಜೆ, ಪುನಸ್ಕಾರ, ಪರಿಹಾರಗಳು ನಿಮಗೆ ರಕ್ಷಣಾತ್ಮಕ ಕವಚವಾಗಿರುತ್ತದೆ. ಇನ್ನು ಇದರಿಂದಾಗಿ ಮನೆಯ ವಾತಾವರಣವು ಶಾಂತಿಯುತ ಮತ್ತು ಸಂತೋಷದಿಂದ ತುಂಬಿರುತ್ತದೆ. ನಿಮ್ಮ ರಾಶಿ ಚಕ್ರ ಚಿಹ್ನೆಯು ಅದ್ಭುತವಾಗಿರುವುದರಿಂದ, ಶುಕ್ರನಿಂದ ಆಳ್ವಿಕೆ ಪಡೆಯೋದ್ರಿಂದ ಅವನ ಪ್ರಧಾನ ದೇವತೆ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನ ಪ್ರತಿದಿನ ಪೂಜೆ ಮಾಡಬೇಕು. ಸಾಧ್ಯವಾಗದೇ ಇದ್ದರೆ ಶುಕ್ರವಾರದ ದಿನ ಲಕ್ಷ್ಮೀ ದೇವಿಯನ್ನ ಭಕ್ತಿಯಿಂದ ಪೂಜಿಸಬೇಕು. ವಿಷ್ಣು ಸಹಸ್ರನಾಮವನ್ನು ಕೇಳೋದು, ಕನಕಧಾರ ಸ್ತೋತ್ರವನ್ನು ಪಠನೆ ಮಾಡೋದು ತುಂಬ ಅತ್ಯುತ್ತಮ. ಅಥವಾ ವಿಗ್ರಹಕ್ಕೆ ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸಿ ಹಸುವಿನ ತುಪ್ಪದಿಂದ ದೀಪವನ್ನು ಹಚ್ಚಿ ಶ್ರೀ ಸೂಕ್ತವನ್ನು ಕೇಳುವುದು ಅಥವಾ ಓದುವುದು ತುಂಬ ಒಳ್ಳೆಯದು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಂಪತ್ತು ಸ್ಥಿರವಾಗ್ತಾ ಹೋಗುತ್ತೆ, ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗುತ್ತೆ, ಲಕ್ಷ್ಮೀ ದೇವಿಯು ಪ್ರಸನ್ನಳಾಗ್ತಾಳೆ ಮತ್ತು ನಿಮಗೆ ಅನಗತ್ಯ ಖರ್ಚುಗಳು ಗಮನಾರ್ಹವಾಗಿ ಕಡಿಮೆ ಆಗುತ್ತವೆ. ಇದು ಆರ್ಥಿಕ ಶಿಸ್ತಿಗೆ ಕಾರಣವಾಗುತ್ತೆ. ಪ್ರತಿ ಸೋಮವಾರ ಹತ್ತಿರದ ಶಿವನ ದೇವಸ್ಥಾನಕ್ಕೆ ಹೋಗಿ ಕನಿಷ್ಠ ಒಂದು ಚಂಬು ನೀರಿನಿಂದ ದೇವರಿಗೆ ಅಭಿಷೇಕ ಮಾಡಿಸೋದು ಅತ್ಯುತ್ತಮ. ಪ್ರತಿದಿನ ಒಂದು ನೂರ ಎಂಟು ಬಾರಿ ಶಿವ ಪಂಚಾಕ್ಷರಿ ಮಂತ್ರವನ್ನು ಜಪಿಸಬೇಕಾಗುತ್ತೆ. ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸೋದ್ರಿಂದ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ಅನಗತ್ಯ ಚಿಂತೆಗಳು, ಭಯಗಳು, ನಕಾರಾತ್ಮಕ ಆಲೋಚನೆಗಳು ದೂರವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಸ್ಥಿರತೆಯನ್ನು ಕಂಡುಕೊಳ್ತೀರಾ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಪ್ರತಿ ಮಂಗಳವಾರ ಅಥವಾ ಶನಿವಾರ ಹನುಮಾನ್ ಚಾಲೀಸ್ ಪಠಿಸೋದು ಉತ್ತಮ. ಇದು ನಿಮಗೆ ಶಕ್ತಿ, ಸಾಮರ್ಥ್ಯ, ಧೈರ್ಯವನ್ನು ರೂಪಿಸುತ್ತೆ. ಇಷ್ಟೆಲ್ಲ ಲಾಭ, ಅದೃಷ್ಟವನ್ನು ವೃಷಭ ರಾಶಿಯವರು ನವೆಂಬರ್ ತಿಂಗಳಲ್ಲಿ ಕಂಡುಕೊಂಡು ಎಲ್ಲ ಕಷ್ಟಗಳಿಂದ ಹೊರಬಂದು ನೆಮ್ಮದಿಯ ಜೀವನವನ್ನು ಕಂಡುಕೊಳ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಪ್ರತಿಯೊಂದು ಸೋಲಿನ ಹಿಂದೆ ಒಂದು ದಿಗ್ವಿಜಯದ ಜಯ ಇರುತ್ತೆ. ಅದೇ ರೀತಿ ನಿಮ್ಮ ಸೋಲು, ಅವಮಾನ, ಕಷ್ಟ, ಕಣ್ಣೀರುಗಳು ಈ ಒಂದು ತಿಂಗಳಲ್ಲಿ ಕೊನೆಗೊಳ್ಳುವ ಸಂದರ್ಭ ಇದಾಗಿದ್ದು, ಒಬ್ಬ ವಿಶೇಷವಾದ ವ್ಯಕ್ತಿಯ ಭೇಟಿಯಿಂದಾಗಿ ನಿಮ್ಮ ಬಾಳು ಬಂಗಾರವಾಗುತ್ತೆ. ಆ ವ್ಯಕ್ತಿಯ ಭೇಟಿಯನ್ನು ನೀವು ಸರಿಯಾದ ರೀತಿಯಲ್ಲಿ ಅನುಸರಿಸಿದ್ದೇ ಆದಲ್ಲಿ, ಉತ್ತಮವಾದ ಮಾರ್ಗದರ್ಶನವನ್ನು ಪಡೆದುಕೊಂಡರೆ ನಿಮ್ಮನ್ನು ಸೋಲಿಸಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ನಿಮ್ಮ ಹತ್ತಿರ ಸಂಪತ್ತನ್ನು ಬರೋ ರೀತಿ ತಡೆಯೋಕೆ ಯಾರ ಕೈಯಲ್ಲೂ ಆಗೋದಿಲ್ಲ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ವಿಶೇಷವಾದ ಶಕ್ತಿ, ಅನುಗ್ರಹ, ದೈವಿಕ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ನಿಮ್ಮ ಬಾಳು ಬಂಗಾರವಾಗುತ್ತೆ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.